ಕಳೆದ 6-7 ತಿಂಗಳಿಂದ ನಿರಂತರವಾಗಿ JDS ಕೆಲವು ಶಾಸಕರು ಕಾಂಗ್ರೆಸ್ ಬಾಗಿಲನ್ನು ತಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ನಮ್ಮಲ್ಲಿ ಬೇಡಿಕೆ ಇಟ್ಟಿದ್ದಾರೆ, ನಮ್ಗೆ ಇಲ್ಲಿ ಸಮಸ್ಯೆ ಆಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಚುನಾವಣೆ ನಿಲ್ಲೋದು ಭಾಳ ಕಷ್ಟ ನಮಗೆ, JDSನ ತಗೊಂಡು ಬಿಜೆಪಿ ಜೊತೆ ಅಡ ಇಟ್ಬಿಟ್ಟವ್ರೆ, ನಾವು ಕಾಂಗ್ರೆಸ್ ಬರ್ತೀವಿ, ಕಾಂಗ್ರೆಸ್ ಸೇರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಬರುವಂಥದ್ದಕ್ಕೆ ರೆಡಿ ಇರೋದ್ರಿಂದ ನಮ್ಮ ಹೈಕಮಾಂಡ್, ಕೇಂದ್ರದ ಹೈಕಮಾಂಡ್ ಸೂಚನೆ ಕೊಟ್ಟರು, ಸಿಗ್ನಲ್ ಕೊಟ್ಟರು, ಅದನ್ನು ಸೇರಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಅವರೇ ಒಂದು ಗುಂಪು ಏರ್ಪಾಡು ಮಾಡ್ತಾ ಇದೆ. ನಾವೇನು ಅದಕ್ಕೇನು ಆಪರೇಷನ್ ಹಸ್ತ ಮಾಡುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಏನಿಲ್ಲ. 9ರಿಂದ 10 ಜನ ಈಗ ಆಲ್ರೆಡಿ ರೆಡಿ ಇದ್ದಾರೆ ಅನ್ನುವಂಥದ್ದು ಇರುವಂಥ ಮಾಹಿತಿ. ಪೂರ್ತಿ JDSನಲ್ಲಿ ಭಾಳ ಬಂದೋಬಸ್ತಾಗಿ ಗೂಟ ಹೊಡೆಸ್ಕೊಂಡಿದ್ದೀವಿ ಅಂತ ಏನು ಹೇಳ್ತಾರೆ, ಅವ್ರ ಹೆಸರು ಇದೆ, ಅವ್ರು ಯಾರು ಅಂತ ಹೆಸರು ಹೇಳುವಂಥದ್ದು ಬೇಡ.
ಹಳೆ Mysuru ಭಾಗದಲ್ಲಿ ಸದ್ಯ ಅತ್ಯಂತ ಚರ್ಚೆ ಆಗ್ತಾ ಇರುವಂಥ ವಿಷಯ ಅಂತ ಹೇಳಿದ್ರೆ Mysuru ಇನ KRS ರಸ್ತೆಯ ಆರೋಗ್ಯ ಮಾರ್ಗ ಮಾಡಬೇಕು, ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಮಾಡಬೇಕು ಅನ್ನೋ ಚರ್ಚೆ ಒಂದು ಕಡೆ ಆಗ್ತಾ ಇದ್ರೆ, ಇವತ್ತು Mysuru ಇನಲ್ಲಿ ಬೇರೆ ಪಕ್ಷದವರು ಪಕ್ಷಾಂತರ ಆಗ್ತಾರೆ, ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅನ್ನೋ ಹೊಸ ಬಾಂಬನ್ನು KPCC ವಕ್ತಾರರಾಗಿರುವಂಥ ಲಕ್ಷ್ಮಣ್ ಅವರು ಸಿಡಿಸಿದ್ದಾರೆ. ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನನ್ನೊಟ್ಟಿಗೆ ಲಕ್ಷ್ಮಣ್ ಅವರೇ ಇದ್ದಾರೆ, ಅವ್ರನ್ನ ಕೇಳೋಣ. ಸರ್, ಏನು ಸರ್ ವಿಚಾರ ಇದು? ಪಕ್ಷಾಂತರ ಆಗ್ತಾರೆ, ಬೇರೆ ಪಕ್ಷದವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅನ್ನೋ ಹೊಸ ವಿಚಾರ ತಿಳಿಸಿದ್ದೀರಾ?
ಅಲ್ಲ, ಇದೇನು ಬಾಂಬೇನಿಲ್ಲ. ಇದು ಕಳೆದ 6-7 ತಿಂಗಳಿಂದ ನಿರಂತರವಾಗಿ JDS ಕೆಲವು ಶಾಸಕರು ಕಾಂಗ್ರೆಸ್ ಕದವನ್ನು ತಡ್ತಾ ಇರುವಂಥದ್ದು, ಕಾಂಗ್ರೆಸ್ ಬಾಗಿಲನ್ನು ತಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಈಗ ಅನ್ಅಫಿಷಿಯಲ್ ಆಗಿ ಸುಮಾರು ಶಾಸಕರು ಮನೆ ಮುಖ್ಯಮಂತ್ರಿ ಮನೆ ಹೋಗ್ತಾರೆ, DCM ಮನೆ ಹೋಗ್ತಾರೆ, ಕೆಲಸ ಮಾಡಿಸ್ಕೊಂತಾರೆ. ಆಮೇಲೆ ಅವರು ನಮ್ಮಲ್ಲಿ ಬೇಡಿಕೆ ಇಟ್ಟಿದ್ದಾರೆ, ನಮ್ಗೆ ಇಲ್ಲಿ ಸಮಸ್ಯೆ ಆಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಚುನಾವಣೆ ನಿಲ್ಲೋದು ಭಾಳ ಕಷ್ಟ ನಮಗೆ, ಯಾಕೆಂದರೆ JDSನ ತಗೊಂಡು ಬಿಜೆಪಿ ಜೊತೆ ಅಡ ಇಟ್ಬಿಟ್ಟವ್ರೆ, ಆ ಸೆಕ್ಯುಲರಿಸಮ್ ಆ ಫ್ಯಾಬ್ರಿಕ್ ಇಲ್ಲ, ಈಗ ಕಮ್ಯುನಲ್ ಫೋರ್ಸಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ರೆ ನಮ್ಮ ಕ್ಷೇತ್ರಗಳಲ್ಲಿ ಎಲ್ಲ ಸೆಕ್ಯುಲರ್ ಮತಗಳು, ಜಾತ್ಯತೀತ ನಿಲುವನ್ನು ಹೊಂದಿರುವಂಥ ಮತದಾರರಿದ್ದಾರೆ. ಅಲ್ಲಿ ನಾವು JDS BJP ಕಾಂಬಿನೇಷನಲ್ಲಿ ನೆಕ್ಸ್ಟ್ ಚುನಾವಣೆ ನಿಂತರೆ ನಮ್ಮನ್ನು ಸೋಲಿಸ್ತಾರೆ ಜನಗಳು. ಅದನ್ನು ನಾವು ಕಾಂಗ್ರೆಸ್ಸು ಬರ್ತೀವಿ, ಕಾಂಗ್ರೆಸ್ ಸೇರಿಸ್ಕೊಳ್ಳಿ ಅಂತ ಹೇಳ್ತಾ ಇದೆ. ಎಲ್ಲ ಪ್ರತ್ಯೇಕವಾಗಿ ನಮ್ಮನ್ನು ಅಸೆಂಬ್ಲಿನಲ್ಲಿ ಕೂತ್ಕೊಳ್ಳುವಂಥದ್ದಕ್ಕೆ ಅವಕಾಶ ಮಾಡಿಸ್ಕೊಡಿ ಸ್ಪೀಕರ್ಗೆ ಹೇಳಿ ಅಂತ ಹೇಳ್ತಾ ಇದ್ದಾರೆ. 80 ಜನ 10 ಜನ ಈಗ ರೆಡಿ ಇದ್ದಾರೆ. ಅವರು ಬರುವಂಥದ್ದಕ್ಕೆ ರೆಡಿ ಇರೋದ್ರಿಂದ ನಮ್ಮ ಹೈಕಮಾಂಡ್, ಕೇಂದ್ರದ ಹೈಕಮಾಂಡು ಸೂಚನೆ ಕೊಟ್ಟರು, ಸಿಗ್ನಲ್ ಕೊಟ್ಟರೆ ಅದನ್ನು ಸೇರಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಪ್ರತ್ಯೇಕವಾಗಿ ಕೂರಿಸ್ಬೇಕಾ ಇಲ್ಲ ರೆಸಿಗ್ನೇಷನ್ ತಗೊಬೇಕಾ ಅವರು ಅನ್ನುವಂಥದ್ದು ತೀರ್ಮಾನ ತಗೊಳ್ಳುವಂಥದ್ದು ಅವ್ರಿಗೆ ಬಿಟ್ಟಿದ್ದು. ಸೊ ರೆಸಿಗ್ನೇಷನ್ ಕೊಟ್ಟು ಮತ್ತೆ ಚುನಾವಣೆ ಫೇಸ್ ಮಾಡುವಂಥದ್ದು ಎಷ್ಟು ಟಫ್ ಇದೆ ಅನ್ನುವಂಥದ್ದು. 2/3 ಮೆಜಾರಿಟಿ ಬಂದರೆ ಆಟೋಮೆಟಿಕ್ಕಾಗಿ ಅವರು ಬಂದು ನಮ್ಮಲ್ಲಿ ಸೇರಿಕೊಳ್ಳುವಂಥದ್ದಕ್ಕೆ ಅವಕಾಶ ಇದೆ. ಅದಕ್ಕೆ ಅವರೇ ಎಲ್ಲ ಏರ್ಪಾಡು ಮಾಡ್ತಾ ಇದ್ದಾರೆ, ಅವರೇ ಒಂದು ಗುಂಪು ಏರ್ಪಾಡು ಮಾಡ್ತಾ ಇದೆ. ನಾವೇನು ಅದಕ್ಕೇನು ಆಪರೇಷನ್ ಹಸ್ತ ಮಾಡುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಏನಿಲ್ಲ. ಆಪರೇಷನ್ ಕಮಲ ಮಾಡ್ದಂಗೆ ಆಪರೇಷನ್ ಹಸ್ತ ಏನು ಮಾಡ್ತಾ ಇಲ್ಲ ನಾವು. ಬಂದರೆ ನಮ್ಮ ಪಕ್ಷದ ಸಿದ್ಧಾಂತ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಒಂದು ಅಭಿವೃದ್ಧಿ ಕಾರ್ಯಕ್ರಮವನ್ನು ನಾವೇ ಮೆಚ್ಚಿ ಬರುವಂಥದ್ದಿದ್ರೆ ಬರಲಿ, ಸೇರಿಸ್ಕೋತೀವಿ ನಾವು, ಅದರಲ್ಲೇನು ತಪ್ಪೇನಿಲ್ಲ.
ಅಂದ್ರೆ ಈಗ ನಿಮ್ ತಿಳಿದಿರೋ ಮಟ್ಟಿಗೆ ಎಷ್ಟು ಜನ ಬರ್ತಾರೆ ಅನ್ನೋ ಮಾಹಿತಿ ಇದೆ? ಯಾಕಂದ್ರೆ 18 ಜನ ಇದ್ದಾರೆ ಸರ್.
ಅಲ್ಲಿ 9ರಿಂದ 10 ಜನ ಈಗ ಆಲ್ರೆಡಿ ರೆಡಿ ಇದ್ದಾರೆ ಅನ್ನುವಂಥದ್ದು ಇರುವಂಥ ಮಾಹಿತಿ.
ಅದಕ್ಕಿಂತ 2/3 ಮೆಜಾರಿಟಿ ಅಂತಂದರೆ ನಮ್ಗೆ 11, 12 ಬರಬೇಕು. ಸೊ 12 ಬಂದರೆ ಏನೋ ಸಮಸ್ಯೆ ಇರಲ್ಲ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಅವ್ರಿಗೆ ಬಿಟ್ಟಿದ್ದೀವಿ, ನೀವೇ ರೆಡಿ ಮಾಡ್ಕೊಳ್ಳಿ, ಯಾವತ್ತು ಹೇಳ್ತೀರೋ ಅವತ್ತು ನಾವು ಅಕ್ಸೆಪ್ಟ್ ಮಾಡ್ಕೊತೀವಿ ನಿಮ್ಮನ್ನು ಅಂತ ಹೇಳುವಂಥ ಕೆಲಸವನ್ನು ಮಾಡಿದ್ದೀವಿ.
ಅಂದ್ರೆ ಸಿದ್ದರಾಮಯ್ಯನವ್ರ ಹತ್ರ ಏನಾದ್ರು ಈ ವಿಚಾರ ಮಾತಾಡಿರೋದೇನಾದ್ರು ಉಂಟು?
ಅಲ್ಲ, ನಮ್ಮ ಹೈಕಮಾಂಡ್ ಜೊತೆ ಮಾತಾಡಿದ್ದಾರೆ, ಎಲ್ಲ ಮಾತಾಡಿದ್ದಾರೆ. ಇನ್ನು ಹೈಕಮಾಂಡ್ ಅಂಗಳಕ್ಕೆ ಹೋಗಿದೆ, ಅದು ಅಲ್ಲಿಂದ ಗ್ರೀನ್ ಸಿಗ್ನಲ್ ಕೊಡುವಂಥದ್ದಾಗಬೇಕು. ಇಲ್ಲಿ ನಮ್ಮಲ್ಲಿ 140 ನಾವೇ ಇರೋದ್ರಿಂದ ಅವ್ರನ್ನ ಅನ್ಕಂಡೀಷನಲ್ ಆಗಿ ಕರ್ಕೊಳ್ಳುವಂಥದ್ದು, ಯಾಕೆಂದರೆ ಅವ್ರು ಯಾವುದೇ ಬೇಡಿಕೆ ಇರಬಾರ್ದು. ನಮ್ಮ ತತ್ವ ಸಿದ್ಧಾಂತವನ್ನು ಒಪ್ಪಿ ಬರುವಂಥದ್ದಿದ್ರೆ ಇಡೀ ದೇಶದಲ್ಲಿ ನಾವು ಬೇರೆ ಪಕ್ಷದವ್ರನ್ನ welcome ಮಾಡ್ತೀವಿ ಅಷ್ಟೇ. ಅವ್ರದ್ದು ಯಾವುದಂತ ಹಿಡನ್ ಅಜೆಂಡಾ ಇರಬಾರ್ದು, ಕಮ್ಯುನಲ್ ಮೈಂಡ್ಸೆಟ್ ಇರಬಾರ್ದು, ಜಾತ್ಯತೀತ ಇರಬೇಕು, ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗುವಂಥ ಮೈಂಡ್ ಸೆಟ್ ಇರುವಂಥವ್ರು ಇದ್ದರೆ ಅನ್ಕಂಡೀಷನಲ್ ಆಗಿ ಕರ್ಕೊಳ್ಳುವಂಥದ್ದಕ್ಕೆ ವ್ಯವಸ್ಥೆ ಇದೆ, ನಾವು ಕರ್ಕೋತೀವಿ. ಅದರಲ್ಲೇನಿದೆ
ಅಂದ್ರೆ ಈಗ ಕೆಲವು 2 ದಿನದ ಹಿಂದೆ ಕೂಡ ನಮ್ಮ ಪಕ್ಷ ಸುಭದ್ರವಾಗಿದೆ, ಸೆಕ್ಯುಲರ್ ಪಕ್ಷ ನಮ್ದು ಕೂಡ ಅನ್ನೋದೆಲ್ಲ.
ಹೇಳ್ತಾರೆ. ಈಗ ಹೇಳೋರೆ ಅವರು ಆ ಪಟ್ಟಿಲಿದ್ದಾರೆ. ನಾವು ಭಾಳ ಭದ್ರವಾಗಿದ್ದೀವಿ, ಇಲ್ಲಿ ಪೂರ್ತಿ JDSನಲ್ಲಿ ಭಾಳ ಬಂದೋಬಸ್ತಾಗಿ ಗೂಟ ಹೊಡೆಸ್ಕೊಂಡಿದ್ದೀವಿ ಅಂತ ಏನು ಹೇಳ್ತಾರೆ, ಅವ್ರ ಹೆಸರು ಇದೆ, ಅವ್ರು ಯಾರು ಅಂತ ಹೆಸರು ಹೇಳುವಂಥದ್ದು ಬೇಡ. ಸೊ ಮುಂದಿನ ದಿನಗಳು ಕಾದು ನೋಡಿ.
Okay, thank you sir.
ಹ್ಞೂ, thank you.
ಇದಿಷ್ಟು KPCC ವಕ್ತಾರರಾಗಿರುವಂಥ ಲಕ್ಷ್ಮಣ್ ಅವರ ಮಾತಾಗಿದೆ. ಮುಂದೆ ಏನಾಗುತ್ತೆ, ಯಾವ ನಿಟ್ಟಿನಲ್ಲಿ ಮತ್ತೆ ಎಲ್ಲ ಬೇರೆ ಪಕ್ಷದವರು ಯಾರಿದ್ದಾರೆ, 18 ಜನ JDS ಪಕ್ಷದ 10 ಜನ ಯಾರಿದ್ದಾರೆ, ಅವ್ರು ಯಾರು ಬರ್ತಾರೆ ಅನ್ನೋದನ್ನ ನೀವೇ ಕಾದ್ ನೋಡಿ ಅನ್ನೋ ಮಟ್ಟಿನಲ್ಲಿ ಲಕ್ಷ್ಮಣ್ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಅದೇನೇ ಇರಲಿ, ಮುಂದೆ ಏನಾಗುತ್ತೆ, ನಿಜವಾಗ್ಲೂ ಆಪರೇಷನ್ ಹಸ್ತ ಆಗುತ್ತಾ ಅಥವಾ ಆ ಬೇರೆ ಪಕ್ಷದವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರಾ, ಇದನ್ನೆಲ್ಲ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.